ನಮ್ಮ solar system ಆಚೆ ಇತರ ಸೋಲಾರ್ ಸಿಸ್ಟಮ್ಸ್ ಅಲ್ಲಿರೋ ಎಕ್ಸೋ planets ನ ಕಂಡುಹಿಡಿದಾಗ್ಲಿಂದ ಹಿಡಿದು ಈಗಿನವರೆಗೂ ಸುಮಾರು 4000ಕ್ಕೂ ಹೆಚ್ಚು ಎಕ್ಸೋ planets ಅನ್ನ ನಮ್ಮ ವಿಜ್ಞಾನಿಗಳು ಪತ್ತೆ ಮಾಡಿದ್ದಾರೆ. ಅವುಗಳಲ್ಲಿ ಎಷ್ಟೋ planets ನಮ್ಮ ಸೂರ್ಯನಿಗಿಂತ ದೊಡ್ಡ ಮತ್ತು ಚಿಕ್ಕ ನಕ್ಷತ್ರಗಳ ಸುತ್ತ ಆರ್ಬಿಟ್ ಆಗ್ತಿರೋ ಗ್ರಹಗಳಿವೆ ಮತ್ತು ನಮ್ಮ ಸೂರ್ಯನಂತಹ ನಕ್ಷತ್ರಗಳ ಸುತ್ತ ಆರ್ಬಿಟ್ ಆಗ್ತಿರೋ ಎಕ್ಸೋ planets ಕೂಡ ಇವೆ. ನಮ್ಮ ಭೂಮಿಗಿಂತ ದೊಡ್ಡದಾಗಿ ಹಾಗೂ ನಮ್ಮ ಭೂಮಿಗಿಂತ ಚಿಕ್ಕದಾಗಿ ಮತ್ತು ನಮ್ಮ ಭೂಮಿಗೆ ತುಂಬಾ ಹತ್ತಿರ ಹೋಲಿಕೆಗಳಿಂದ ಇರೋ ಎಕ್ಸೋ planets ಇವೆ. ಸಾವಿರಾರು ಎಕ್ಸೋ planets ಅನ್ನ ಅಧ್ಯಯನ ಮಾಡಿದ ನಂತರ ಅವುಗಳಲ್ಲಿ 3 ಎಕ್ಸೋ planets ಗಳಲ್ಲಿ ಖಂಡಿತವಾಗ್ಲೂ ಏಲಿಯನ್ ಲೈಫ್ ಇರುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಒಂದು ವೇಳೆ ಆ ಎಕ್ಸೋ planets ಅಲ್ಲಿ ಏಲಿಯನ್ ಲೈಫ್ ಇಲ್ಲದಿದ್ದರೂ ಕೂಡ ಆ ಗ್ರಹಗಳು ನಮ್ಮ ಭೂಮಿಗಿಂತ ಬೆಟರ್ ಆಗಿ ಲೈಫ್ಗೆ ಸಪೋರ್ಟ್ ಮಾಡೋ ಎಕ್ಸೋ planets ಅಂತ ವಿಜ್ಞಾನಿಗಳು ಭಾವಿಸುತ್ತಿದ್ದಾರೆ. ಆ 3 ಗ್ರಹಗಳು Kepler 62f, Kepler 186f ಮತ್ತು ಕೆಪ್ಲರ್ 442b. ಈ 3 ಎಕ್ಸೋ planets ಅನ್ನ ಕಂಡುಹಿಡಿದಿದ್ದು ಕೆಪ್ಲರ್ ಅನ್ನೋ ಟೆಲಿಸ್ಕೋಪ್. ವೆಲ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ 3 ಎಕ್ಸೋ planets ಗಳ ಬಗ್ಗೆ ಆಳವಾಗಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಆಗಿರತ್ತೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಕೂಡ ಆನ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೆಪ್ಲರ್ 62f ಇದು ಕೆಪ್ಲರ್ 62 ಅನ್ನೋ ನಕ್ಷತ್ರದ ಸುತ್ತ ಆರ್ಬಿಟ್ ಆಗ್ತಿರೋ 5ನೇ ಗ್ರಹ. ಕೆಪ್ಲರ್ 62 ಸ್ಟಾರ್ ಸಿಸ್ಟಮ್ ನಮ್ಮ ಭೂಮಿಗೆ ಸುಮಾರು 1207 ಲೈಟ್ ಇಯರ್ಸ್, ಅಂದ್ರೆ ಅದು 11,467 ಲಕ್ಷ ಕೋಟಿ ಕಿಲೋಮೀಟರ್ಸ್ ದೂರದಲ್ಲಿ ಲೈರಾ ಕನ್ಸ್ಟಿಲೇಷನ್ ಅಲ್ಲಿದೆ. ಆದ್ರೆ ಒಂದು ಗ್ರಹದಲ್ಲಿ ಜೀವ ಇರಬೇಕಂದ್ರೆ ಆ ಗ್ರಹದ ಪ್ರಾಪರ್ಟೀಸ್ ಎಷ್ಟು ಮುಖ್ಯನೋ ಅದರ ಪೇರೆಂಟ್ ಸ್ಟಾರಿನ ಪ್ರಾಪರ್ಟೀಸ್ ಅದಕ್ಕಿಂತ ಮುಖ್ಯ. ನಕ್ಷತ್ರದ ಸೈಜ್ ಮತ್ತು ಟೆಂಪರೇಚರ್ ಕಾರಣದಿಂದಲೇ ಆ ಸ್ಟಾರ್ ಸಿಸ್ಟಮ್ ಅಲ್ಲಿ ಯಾವ ಗ್ರಹದಲ್ಲಿ ಜೀವ ಇರುತ್ತೆ ಅನ್ನೋದು ಡಿಸೈಡ್ ಆಗುತ್ತೆ. ಹಾಗೆ ಆ ನಕ್ಷತ್ರವನ್ನ ಹಿಡಿದು ಆ ಸ್ಟಾರ್ ಸಿಸ್ಟಮಿನ ಹಬಿಟಬಲ್ ಝೋನ್ ಡಿಸೈಡ್ ಆಗುತ್ತೆ. ಹಬಿಟಬಲ್ ಝೋನ್ ಎಂದರೆ ಏನು ಅಂತ ನಮ್ಮಲ್ಲಿ ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಗೈಸ್, ಈ ಹಬಿಟಬಲ್ ಝೋನ್ ಅಂದ್ರೆ ನಕ್ಷತ್ರದಿಂದ ಎಷ್ಟು ದೂರದಲ್ಲಿ ಟೆಂಪರೇಚರ್ಸ್ ಅನ್ನೋದು ಅತ್ತ ಹೆಚ್ಚಾಗೂ ಅಲ್ಲದೆ ಇತ್ತ ಕಡಿಮೆನೂ ಅಲ್ಲದೆ ಮೀಡಿಯಂ ಆಗಿರುತ್ತೋ ಆ ಝೋನ್ ಅನ್ನ ಹಬಿಟಬಲ್ ಝೋನ್ ಅಥವಾ ಗೋಲ್ಡಿಲಾಕ್ ಝೋನ್ ಅಂತ ಕರೀತಾರೆ. ಈ ಹಬಿಟಬಲ್ ಝೋನ್ ಅಲ್ಲಿ ಸುತ್ತೋ ಗ್ರಹಗಳಲ್ಲಿ ತಾಪಮಾನ ನಾರ್ಮಲ್ ಆಗಿರುತ್ತೆ. ಹಾಗೆ ಇಂತಹ ಗ್ರಹಗಳಲ್ಲಿ ನೀರು ದ್ರವರೂಪದಲ್ಲಿದ್ದು ವಾತಾವರಣ ಇರೋ ಸಾಧ್ಯತೆಗಳಿರುತ್ತೆ. ಚಿಕ್ಕ ನಕ್ಷತ್ರಗಳು ಕಡಿಮೆ ತಾಪಮಾನವನ್ನ ಹೊಂದಿರುತ್ತೆ, ಆದ್ದರಿಂದ ಅವುಗಳ ಹಬಿಟಬಲ್ ಝೋನ್ಸ್ ಕೂಡ ಆ ನಕ್ಷತ್ರಗಳಿಗೆ ಹತ್ತಿರವಿರುತ್ತೆ. ಹಾಗೆ ದೊಡ್ಡ ದೊಡ್ಡ ನಕ್ಷತ್ರಗಳು ಅತಿ ಹೆಚ್ಚು ತಾಪಮಾನವನ್ನ ಹೊಂದಿರುತ್ತೆ, ಆದ್ದರಿಂದ ಅವುಗಳ ಹಬಿಟಬಲ್ ಝೋನ್ಸ್ ಕೂಡ ಅವುಗಳಿಗೆ ತುಂಬಾ ದೂರವಿರುತ್ತೆ.
ಸರಿ, ಈ ಕೆಪ್ಲರ್ 62 ಸ್ಟಾರ್ ಸಿಸ್ಟಮ್ ಚಿಕ್ಕದಾಗಿರುತ್ತೆ. ಉದಾಹರಣೆಗೆ ನಮ್ಮ ಸೂರ್ಯನ ಸೈಜ್ 100% ಇದೆ ಅನ್ಕೊಂಡ್ರೆ ಈ ಕೆಪ್ಲರ್ 62 ನಕ್ಷತ್ರದ ಸೈಜ್ ಕೇವಲ 64% ನಷ್ಟು ಮಾತ್ರ ಇರುತ್ತೆ. ಇದು ಚಿಕ್ಕ ನಕ್ಷತ್ರವಾಗಿರೋದ್ರಿಂದ ಇದರ ಹಬಿಟಬಲ್ ಝೋನ್ ಕೂಡ ಈ ನಕ್ಷತ್ರಕ್ಕೆ ಹತ್ತಿರದಲ್ಲೇ ಇರುತ್ತೆ. ನಮ್ಮ ಭೂಮಿ ಮತ್ತು ಸೂರ್ಯನ ನಡುವಿನ ಡಿಸ್ಟೆನ್ಸ್ ಸುಮಾರು 1 ಆಸ್ಟ್ರೋನಾಮಿಕಲ್ ಯೂನಿಟ್ಸ್ ಅಂದ್ರೆ 15 ಕೋಟಿ ಕಿಲೋಮೀಟರ್ಸ್ ಇರುತ್ತೆ. ಆದ್ರೆ ಈ ಕೆಪ್ಲರ್ 62f ಎಕ್ಸೋಪ್ಲಾನೆಟ್ಗೂ ಮತ್ತು ಅದರ ಪೇರೆಂಟ್ ಸ್ಟಾರ್ ಆದ ಕೆಪ್ಲರ್ 62 ನಡುವಿನ ಡಿಸ್ಟೆನ್ಸ್ ಕೇವಲ 0.7 ಆಸ್ಟ್ರೋನಾಮಿಕಲ್ ಯೂನಿಟ್ಸ್ ಇರುತ್ತೆ. ಕೇವಲ ಈ 0.7 ಆಸ್ಟ್ರೋನಾಮಿಕಲ್ ಯೂನಿಟ್ಸ್ ದೂರದಲ್ಲಿ ಆ ಸ್ಟಾರ್ ಸಿಸ್ಟಮ್ ಅಲ್ಲಿ 5 ಗ್ರಹಗಳು ಆರ್ಬಿಟ್ ಆಗ್ತಿವೆ. ನಮ್ಮ ಭೂಮಿಯನ್ನ 1 earth ರೇಡಿಯಸ್ ಅನ್ಕೊಂಡ್ರೆ ಈ ಕೆಪ್ಲರ್ 62f radius ಸುಮಾರು 1.4 ರೇಡಿಯಸ್ ಇರುತ್ತೆ. ಅಂದ್ರೆ ಇದರ ಅರ್ಥ ಇದು ನಮ್ಮ ಭೂಮಿಗಿಂತ ದೊಡ್ಡ ಗ್ರಹ. ಹಾಗೆ ಇದು ನಮ್ಮ ಭೂಮಿಗಿಂತ 2 ಪಟ್ಟು ಹೆಚ್ಚು ಮಾಸ್ನ ಹೊಂದಿದೆ. ಈ ಗ್ರಹ ತುಂಬಾ ದೊಡ್ಡದಾಗಿರೋದ್ರಿಂದ ಇದರ ಮ್ಯಾಗ್ನೆಟಿಕ್ ಫೀಲ್ಡ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಈ ಮ್ಯಾಗ್ನೆಟಿಕ್ ಫೀಲ್ಡ್ ಇದರ ನಕ್ಷತ್ರದಿಂದ ಬರೋ ಭಯಂಕರವಾದ ಸೋಲಾರ್ ವಿಂಡ್ಸ್ ಇಂದ ರಕ್ಷಿಸುತ್ತೆ. ಕೆಪ್ಲರ್ 62f ಅದರ ನಕ್ಷತ್ರದ ಸುತ್ತ ಒಂದು ರೌಂಡ್ ಹಾಕೋದಿಕ್ಕೆ 267 earth ಡೇಸ್ಗಳ ಸಮಯ ತಗೊಳ್ಳುತ್ತೆ. ಅಂದ್ರೆ ಈ ಗ್ರಹದಲ್ಲಿ ಒಂದು ವರ್ಷಕ್ಕೆ ಕೇವಲ 267 ದಿನಗಳಿರುತ್ತೆ. ಈ ಗ್ರಹದ ಸೈಜ್ ಮತ್ತು ಮಾಸ್ನ ಹಿಡಿದು ಇದು ಖಂಡಿತವಾಗ್ಲೂ ರಾಕಿ ಸರ್ಫೇಸ್ನ ಹೊಂದಿರೋ ಒಂದು ರಾಕಿ ಪ್ಲಾನೆಟ್ ಎಂದು ವಿಜ್ಞಾನಿಗಳು ಭಾವಿಸುತ್ತಿದ್ದಾರೆ. ಹಾಗೆ ಈ ಗ್ರಹದಲ್ಲಿ ಟೆಂಪರೇಚರ್ಸ್ ಸುಮಾರು -60 ಡಿಗ್ರಿ ಸೆಲ್ಸಿಯಸ್ ಇಂದ +40 ಡಿಗ್ರಿ ಸೆಲ್ಸಿಯಸ್ ವರೆಗೂ ಇರುತ್ತೆ ಅಂತ ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಒಂದು ವೇಳೆ ಇಲ್ಲಿ ಟೆಂಪರೇಚರ್ಸ್ ಪ್ಲಸ್ ಡಿಗ್ರೀಸ್ ಅಲ್ಲಿದ್ರೆ ಖಂಡಿತವಾಗ್ಲೂ ಈ ಗ್ರಹ ಸಮುದ್ರಗಳಿಂದ ತುಂಬಿರುತ್ತೆ. ನಮ್ಮ ಭೂಮಿ ಮೇಲಿರೋ ಎಲ್ಲಾ ಜೀವಿಗಳಲ್ಲಿ ಕಾಮನ್ ಆಗಿ ಮತ್ತು ಹೆಚ್ಚಾಗಿ 6 ಎಲಿಮೆಂಟ್ಸ್ ಇರುತ್ತೆ. ಅವು carbon, hydrogen, nitrogen, oxygen, sulphur ಮತ್ತು ಫಾಸ್ಫರಸ್. ಆದ್ದರಿಂದ ಈ ಎಲಿಮೆಂಟ್ಸ್ ಹಬಿಟಬಲ್ ಝೋನ್ ಅಲ್ಲಿ ಆರ್ಬಿಟ್ ಆಗ್ತಿರೋ ಎಕ್ಸೋ planets ಪತ್ತೆ ಮಾಡಿದರೆ ಅಲ್ಲಿ ಜೀವ ಇರೋದಕ್ಕೆ ಚಾನ್ಸಸ್ ತುಂಬಾ ಇರುತ್ತೆ. 2016ರಲ್ಲಿ ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿದವರು ಈ ಗ್ರಹದ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಾಗಿರೋದನ್ನ ಗಮನಿಸಿದರು. ಹಾಗೆ nitrogen, oxygen, methane, sulphur, argon ಈ ಅನಿಲಗಳನ್ನ ಕೂಡ ಸ್ವಲ್ಪ ಮಟ್ಟದಲ್ಲಿ ವಿಜ್ಞಾನಿಗಳು ಪತ್ತೆ ಮಾಡಿದ್ದಾರೆ. ಹಾಗೆ ನಮ್ಮ ಭೂಮಿಯ ವಾತಾವರಣಕ್ಕಿಂತ ಈ ಕೆಪ್ಲರ್ 62f ಗ್ರಹದ ವಾತಾವರಣ 12 ಪಟ್ಟು ಹೆಚ್ಚು ತಿಕ್ಕಾಗಿದೆ ಅಂತ ಹೇಳ್ತಿದ್ದಾರೆ. NASA ದ ವಿಜ್ಞಾನಿಗಳ ಪ್ರಕಾರ ಈ ಕೆಪ್ಲರ್ 62f ಗ್ರಹಕ್ಕೆ ಈಕ್ವೇಟರ್ ಪ್ರದೇಶದಲ್ಲಿ ನೀರಿರುತ್ತೆ ಅಂತ, ಹಾಗೆ ಅಲ್ಲಿ ಜೀವ ಕೂಡ ಇರೋ ಸಾಧ್ಯತೆಗಳಿವೆ ಅಂತ ಮತ್ತು ಈ 62fಗೆ ಅತಿ ದೊಡ್ಡ ಚಂದ್ರ ಕೂಡ ಇರೋ ಸಾಧ್ಯತೆಗಳಿವೆ ಅಂತ ಹೇಳ್ತಿದ್ದಾರೆ. ಕೆಪ್ಲರ್ 186f ಇದು ಕೆಪ್ಲರ್ ಟೆಲಿಸ್ಕೋಪ್ ಕಂಡುಹಿಡಿದ ಹಬಿಟಬಲ್ ಝೋನ್ ಅಲ್ಲಿ ಆರ್ಬಿಟ್ ಆಗ್ತಿರೋ ಮೊದಲ earth ಸೈಜ್ ಪ್ಲಾನೆಟ್. ಹೌದು, ಇದರ ರೇಡಿಯಸ್ ಮತ್ತು ಮಾಸ್ ನಮ್ಮ ಭೂಮಿಗೆ ಆಲ್ಮೋಸ್ಟ್ ಸಮಾನವಾಗಿರುತ್ತೆ. ಕೆಪ್ಲರ್ 186f ಅದರ ಪೇರೆಂಟ್ ಸ್ಟಾರ್ ಆದ ಕೆಪ್ಲರ್ 186 ಸುತ್ತ ಸುತ್ತುತ್ತಿರೋ 5ನೇ ಗ್ರಹ.
ಈ ಸ್ಟಾರ್ ಸಿಸ್ಟಮ್ ನಮ್ಮ ಭೂಮಿಗೆ ಸುಮಾರು 557 ಲೈಟ್ ಇಯರ್ಸ್ ದೂರದಲ್ಲಿದೆ. ಈ ಕೆಪ್ಲರ್ 186f ಗ್ರಹ ಅದರ ನಕ್ಷತ್ರದಿಂದ ಸುಮಾರು 0.4 ಆಸ್ಟ್ರೋನಾಮಿಕಲ್ ಯೂನಿಟ್ಸ್ ದೂರದಲ್ಲಿದ್ದು ಪ್ರತಿ 130 ದಿನಗಳಿಗೊಮ್ಮೆ ಒಂದು ರೌಂಡ್ ಹಾಕುತ್ತೆ. 0.4 ಆಸ್ಟ್ರೋನಾಮಿಕಲ್ ಯೂನಿಟ್ಸ್ ದೂರ ಅಂದ್ರೆ ನಮ್ಮ ಸೂರ್ಯನಿಗೆ ಅತ್ಯಂತ ಹತ್ತಿರವಿರೋ ಬುಧ ಗ್ರಹದಷ್ಟು ದೂರದಿಂದ ಆರ್ಬಿಟ್ ಆಗ್ತಿದೆ. ಆ ಡಿಸ್ಟೆನ್ಸ್ ನಲ್ಲಿ ಈ ಸ್ಟಾರ್ ಸಿಸ್ಟಮ್ ಅಲ್ಲಿ 5 ಗ್ರಹಗಳು ಆರ್ಬಿಟ್ ಆಗ್ತಿವೆ. ಆದ್ರೆ ಕೆಪ್ಲರ್ 186 ನಕ್ಷತ್ರ ನಮ್ಮ ಸೂರ್ಯನಲ್ಲಿ ಅರ್ಧದಷ್ಟು ಮಾತ್ರ ಇರುತ್ತೆ. ಚಿಕ್ಕ ನಕ್ಷತ್ರಗಳಿಗೆ ಒಂದು ಮೇಜರ್ ಅಡ್ವಾಂಟೇಜ್ ಇದೆ. ಅದೇನಂದ್ರೆ ಇವುಗಳ ಲೈಫ್ ಟೈಮ್ ತುಂಬಾ ಜಾಸ್ತಿ ಇರುತ್ತೆ. ಆದ್ರೆ ದೊಡ್ಡ ನಕ್ಷತ್ರಗಳು ಅದರ ಇಂಧನವನ್ನ ತುಂಬಾ ಬೇಗ ಯೂಸ್ ಮಾಡುತ್ತೆ. ಆದ್ದರಿಂದ ಅವುಗಳ ವಯಸ್ಸು ಕೂಡ ಬೇಗ ಮುಗಿದು ಹೋಗುತ್ತೆ. ದೊಡ್ಡ ನಕ್ಷತ್ರಗಳು 1 ಕೋಟಿಯಿಂದ 100 ಕೋಟಿ ವರ್ಷಗಳ ಕಾಲ ಬದುಕಿದರೆ ಚಿಕ್ಕ ನಕ್ಷತ್ರಗಳು ಮಾತ್ರ ಕೆಲವು ಸಾವಿರಾರು ಕೋಟಿ ವರ್ಷಗಳ ಕಾಲ ಬದುಕುತ್ತೆ. ಹೀಗೆ ನಕ್ಷತ್ರಗಳು ಹೆಚ್ಚು ಕಾಲ ಬದುಕಿರೋದ್ರಿಂದ ಅವುಗಳ ಸುತ್ತ ಆರ್ಬಿಟ್ ಆಗೋ ಗ್ರಹಗಳಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಜೀವ ಫಾರ್ಮ್ ಆಗುತ್ತೆ. ಹಾಗೆ ಆ ಜೀವ ತುಂಬಾ ಕಾಲದವರೆಗೂ ಜೀವನವನ್ನ ಸಾಗಿಸೋದಿಕ್ಕೆ ಸಾಧ್ಯತೆಗಳಿರುತ್ತೆ ಅಂತ ವಿಜ್ಞಾನಿಗಳು ಭಾವಿಸುತ್ತಿದ್ದಾರೆ. ಸರಿ, ಈ ಕೆಪ್ಲರ್ 186fಗೆ ವಾತಾವರಣ ಇದೆಯಾ? ಒಂದು ವೇಳೆ ಇದ್ರೆ ಅದು ಎಷ್ಟು ಥಿಕ್ನೆಸ್ ಇಂದ ಇದೆ, ಹಾಗೆ ಆ ವಾತಾವರಣದಲ್ಲಿ ಯಾವ ಎಲಿಮೆಂಟ್ಸ್ ಹೆಚ್ಚಾಗಿದೆ ಅನ್ನೋ ವಿಷಯಗಳು ಇನ್ನೂ ತಿಳಿದು ಬಂದಿಲ್ಲ. ಆದ್ರೆ ಅದರ ನಕ್ಷತ್ರದ ಸೈಜ್ ಮತ್ತು ಈ ಗ್ರಹ ಆರ್ಬಿಟ್ ಆಗ್ತಿರೋ ಡಿಸ್ಟೆನ್ಸ್ ಅನ್ನ ನೋಡಿ ಈ ಗ್ರಹದಲ್ಲಿ ಟೆಂಪರೇಚರ್ಸ್ ಸುಮಾರು +50 ಡಿಗ್ರಿ ಸೆಲ್ಸಿಯಸ್ ಇಂದ -60 ಡಿಗ್ರಿ ಸೆಲ್ಸಿಯಸ್ ವರೆಗೂ ಇರಬಹುದೆಂದು ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಒಂದು ವೇಳೆ ಈ ಗ್ರಹದಲ್ಲಿ ಪ್ಲಸ್ ಡಿಗ್ರೀಸ್ ಅಲ್ಲಿ ಟೆಂಪರೇಚರ್ ಇದ್ರೆ ಖಂಡಿತವಾಗ್ಲೂ ಈ ಗ್ರಹ ಸಮುದ್ರಗಳಿಂದ ತುಂಬಿರುತ್ತೆ ಎಂದು ವಿಜ್ಞಾನಿಗಳು ಭಾವಿಸುತ್ತಿದ್ದಾರೆ. ಈ ಕೆಪ್ಲರ್ 442b ಎಕ್ಸೋಪ್ಲಾನೆಟ್ ನಮ್ಮ ಭೂಮಿಗೆ ಸುಮಾರು 1115 ಲೈಟ್ ಇಯರ್ಸ್ ದೂರದಲ್ಲಿ ಲೈರಾ ಕನ್ಸ್ಟಿಲೇಷನ್ ಅಲ್ಲಿದೆ. ಈ ಗ್ರಹ ನಮ್ಮ ಭೂಮಿಗಿಂತ ಸುಮಾರು 30% ನಷ್ಟು ದೊಡ್ಡದಾಗಿರುತ್ತೆ. ಹಾಗೆ ನಮ್ಮ ಭೂಮಿಯ ಮಾಸ್ಗಿಂತ ಡಬಲ್ ಮಾಸ್ ಅನ್ನ ಹೊಂದಿರುತ್ತೆ. ಮತ್ತು ಈ ಕೆಪ್ಲರ್ 442b ಕೂಡ ಅದರ ನಕ್ಷತ್ರದ ಸುತ್ತ ಸುಮಾರು 0.4 ಆಸ್ಟ್ರೋನಾಮಿಕಲ್ ಯೂನಿಟ್ಸ್ ದೂರದಲ್ಲಿದ್ದು ಪ್ರತಿ 112 ದಿನಗಳಿಗೊಮ್ಮೆ ಒಂದು ರೌಂಡ್ ಹಾಕುತ್ತೆ. ಇದರ ಹೋಸ್ಟ್ ಸ್ಟಾರ್ ಆದ ಕೆಪ್ಲರ್ 442 ನಮ್ಮ ಸೂರ್ಯನಲ್ಲಿ ಸುಮಾರು 60% ನಷ್ಟು ಸೈಜ್ ಇಂದ ಮಾತ್ರ ಇರುತ್ತೆ. ಅಂದ್ರೆ ಈ ಚಿಕ್ಕ ನಕ್ಷತ್ರ ಕೂಡ ಕೆಲವು ಸಾವಿರಾರು ಕೋಟಿ ವರ್ಷಗಳವರೆಗೂ ಬದುಕಬಲ್ಲದು. ಈ ನಕ್ಷತ್ರಕ್ಕೆ ಎಷ್ಟು ದೂರದಲ್ಲಿ ಹಬಿಟಬಲ್ ಝೋನ್ ಇದೆಯೋ ಆ ಹಬಿಟಬಲ್ ಝೋನ್ ಮಧ್ಯದಲ್ಲಿ ಈ ಕೆಪ್ಲರ್ 442b ಗ್ರಹ ಆರ್ಬಿಟ್ ಆಗ್ತಿದೆ. ಈ ಗ್ರಹದ ವಾತಾವರಣ ಮತ್ತು ಟೆಂಪರೇಚರ್ ವಿಷಯಗಳು ಕೂಡ ಇನ್ನೂ ತಿಳಿದು ಬಂದಿಲ್ಲ. ಆದ್ರೆ ಈ ಗ್ರಹದಲ್ಲಿ ಟೆಂಪರೇಚರ್ ಸುಮಾರು 0 ಡಿಗ್ರೀಸ್ ಇಂದ +100 ಡಿಗ್ರೀಸ್ ವರೆಗೂ ಇರಬಹುದೆಂದು ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಆದ್ರೆ ನಿಜಕ್ಕೂ ಒಂದು ಗ್ರಹ earth ಸೈಜ್ ಇಂದ earth ಗೆ ಡಬಲ್ ಸೈಜ್ ಅಲ್ಲಿದ್ದು ಆ ಸ್ಟಾರ್ ಸಿಸ್ಟಮ್ಗೆ ಹಬಿಟಬಲ್ ಝೋನ್ ಅಲ್ಲಿ ಆರ್ಬಿಟ್ ಆಗೋದು ಅಪರೂಪ ಅಂತಾನೆ ಹೇಳ್ಕೋಬಹುದು.
ಜೀವ ಇರೋದಿಕ್ಕೆ ಮತ್ತು ಖಚಿತವಾಗ್ಲೂ ಜೀವಕ್ಕೆ ಅನುಕೂಲವಾಗಿರೋ ಗ್ರಹಗಳಲ್ಲಿ ಈ 3 ಗ್ರಹಗಳು ಮೊದಲನೇ ಸ್ಥಾನದಲ್ಲಿರುತ್ತೆ ಅಂತ 2017ರಲ್ಲಿ NASA ದ ವಿಜ್ಞಾನಿಗಳು ಹೇಳಿದರು. Search for extra terrestrial intelligence SETI organisation ಈ 3 ಸ್ಟಾರ್ ಸಿಸ್ಟಮ್ಸ್ ಇಂದ ಸಿವಿಲೈಸೇಷನ್ಗೆ ಸಂಬಂಧಿಸಿದ ಯಾವುದಾದ್ರೂ ಸಿಗ್ನಲ್ಸ್ ಬರ್ತಿದ್ಯಾ ಅಂತ ಕೆಲವು ತಿಂಗಳುಗಳ ಕಾಲ ಚೆಕ್ ಮಾಡಿದರು. ಆದ್ರೆ ಇಲ್ಲಿಂದ ಯಾವುದೇ ರೀತಿಯ ಸಿಗ್ನಲ್ಸ್ ಡಿಟೆಕ್ಟ್ ಆಗ್ಲಿಲ್ಲ. ಪ್ರಸ್ತುತ ಟೆಕ್ನಾಲಜಿಯ ಪ್ರಕಾರ ಎಕ್ಸೋ planets ಗಳಲ್ಲಿ ಕಂಡೀಷನ್ಸ್ ಹೇಗಿರುತ್ತೆ ಅಂತ ಕೇವಲ ಅಂದಾಜು ಹಾಕೋದಿಕ್ಕೆ ಮಾತ್ರ ಸಾಧ್ಯವಾಗುತ್ತೆ. ಆದ್ರೆ ಅಲ್ಲಿ ಎಕ್ಸಾಕ್ಟ್ ಆಗಿ ಕಂಡೀಷನ್ಸ್ ಹೇಗಿರುತ್ತೆ, ಆ ಗ್ರಹಗಳಲ್ಲಿ ಸಮುದ್ರಗಳಿದೆಯಾ, ಜೀವ ಇದೆಯಾ ಅಂತ ತಿಳ್ಕೊಳ್ಳೋದಿಕ್ಕೆ ಸಾಧ್ಯವಾಗುತ್ತಿಲ್ಲ. ಯಾಕಂದ್ರೆ ಪ್ರಸ್ತುತ ನಮ್ಮ ಟೆಲಿಸ್ಕೋಪ್ಸ್ ಅಷ್ಟೊಂದು ಅಡ್ವಾನ್ಸ್ಡ್ ಆಗಿಲ್ಲ. ಭವಿಷ್ಯದಲ್ಲಿ ಬರಲಿರುವ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ಮೂಲಕ ಈ ಎಕ್ಸೋ planets ಬಗ್ಗೆ, ಅವುಗಳಲ್ಲಿರೋ ಜೀವಿಗಳ ಬಗ್ಗೆ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಅಂತ ವಿಜ್ಞಾನಿಗಳು ಹೇಳ್ತಿದ್ದಾರೆ. ಆದ್ರೆ ಪ್ರಸ್ತುತ ಈ ನಮ್ಮ ಪೂರ್ತಿ galaxy ಯಲ್ಲಿ ಸುಮಾರು 0.1%ಗಿಂತ ಕಡಿಮೆ ಪ್ರದೇಶದಲ್ಲಿನ exo planets ಅನ್ನ ಮಾತ್ರ ನಾವು ಗುರುತಿಸಿದ್ದೇವೆ. ಆ ಕೆಲವು exo planets ಅನ್ನ ಅಧ್ಯಯನ ಮಾಡಿದ ಕೆಪ್ಲರ್ ಟೆಲಿಸ್ಕೋಪ್ ಡೇಟಾವನ್ನ ವಿಜ್ಞಾನಿಗಳು ಪರೀಕ್ಷಿಸಿ ಈ ನಮ್ಮ milky way galaxy ಯಲ್ಲಿ ಸುಮಾರು 4000 ಕೋಟಿ ಗ್ರಹಗಳು ಅವುಗಳ ನಕ್ಷತ್ರಗಳ ಸುತ್ತ ಹಬಿಟಬಲ್ ಝೋನ್ ಅಲ್ಲಿ ಆರ್ಬಿಟ್ ಆಗ್ತಿವೆ ಅಂತ, ಹಾಗೆ ಅವುಗಳಲ್ಲಿ ಸುಮಾರು 1100 ಗ್ರಹಗಳು ನಮ್ಮ ಸೂರ್ಯನಂತಹ ನಕ್ಷತ್ರಗಳ ಸುತ್ತ ಹಬಿಟಬಲ್ ಝೋನ್ ಅಲ್ಲಿ ಆರ್ಬಿಟ್ ಆಗ್ತಿರಬಹುದೆಂದು ಹೇಳ್ತಿದ್ದಾರೆ. ಸೊ ಭವಿಷ್ಯದಲ್ಲಿ ನಮ್ಮ ಟೆಕ್ನಾಲಜಿ ಇನ್ನೂ ಅಭಿವೃದ್ಧಿಯಾದ ನಂತರ ಎಷ್ಟು ಗ್ರಹಗಳು ಸಮುದ್ರಗಳನ್ನ ಹೊಂದಿವೆ ಮತ್ತು ಎಷ್ಟು ಗ್ರಹಗಳು ಲೈಫ್ನ ಸಪೋರ್ಟ್ ಮಾಡ್ತಿವೆ ಅಂತ ಸ್ಪಷ್ಟವಾಗಿ ತಿಳ್ಕೋಬಹುದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Jai Hind.